ಈಗ ದರ್ಶನ್ ಅವರು ಜೈಲಲ್ಲಿ ಒಬ್ಬಂಟಿಯಾಗಿದ್ದಾರೆ, ಹೊರಗಡೆ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಒಬ್ಬಂಟಿಯಾಗಿದ್ದಾರೆ. ಯಾರೂ ಕೂಡ ಅವರ ಸಹಾಯಕ್ಕೆ ಮುಂದಾಗ್ತಿಲ್ಲ, ಕಾನೂನಿನ ಅಡಿಯಲ್ಲೇ ಸಹ ಯಾರನ್ನೂ ಸಹ ಸಹಾಯಕ್ಕೆ ಮುಂದಾಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಮೊರೆ ಹೋಗಿರುವಂಥದ್ದಿಷ್ಟೇ, ದೇವರನ್ನ ಮೊರೆ ಹೋಗಿದ್ದಾರೆ. ಸೊ ನಮ್ಮ ದರ್ಶನ್ ಅವರು ಸಹ ಚಾಮುಂಡೇಶ್ವರಿ ಅಮ್ಮನವನ್ನ ತುಂಬಾ ಆರಾಧನೆ ಮಾಡ್ತಿದ್ರು. ಸೊ ಇತ್ತೀಚೆಗಷ್ಟೇ ವಿಜಯಲಕ್ಷ್ಮಿ ಅವರು ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನವಚಂಡಿಕಾ ಯಾಗವನ್ನ ಮಾಡ್ತಾರೆ. ಸೊ ಈಗ ದರ್ಶನ್ ಅವರ ಪತ್ನಿ ಮಾಡ್ತಿರುವಂತಹ ನವಚಂಡಿಕಾ ಏನ್ ಮಾಡಿದ್ರಲ್ಲ ನವಚಂಡಿಕಾ ಯಾಗವನ್ನ, ಸೊ ಅದರಿಂದ ದರ್ಶನ್ ಅವರು ಹೊರಗಡೆ ಬರುವಂತಹ ಚಾನ್ಸಸ್ ಇದೆಯಾ, ಅಥವಾ ಅವರನ್ನ ಈ ಒಂದು ಏನಿದೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಿಂದ ಹೊರಗಡೆ ಬರುವಂತಹ ಒಂದು ಸಾಧ್ಯತೆ ಇದೆಯಾ ಅಂತ?
ಇಲ್ಲಿ ಏನಾಗತ್ತೆ, ಅವ್ರು ಹೊರಗಡೆ ಬರ್ತಾರೋ ಇಲ್ವೋ ಅನ್ನೋದು ಸಾಕ್ಷ್ಯಾಧಾರ ನಿರ್ಧಾರ ಮಾಡುತ್ತೆ. ಆದರೆ ಮನೋಬಲ ಬೇಕಲ್ಲ, ಆ ಒಂದು ನಾಲ್ಕು ಗೋಡೆ ಮಧ್ಯೆ ಆ ವ್ಯಕ್ತಿ ಕುತ್ಕೊಳ್ಬೇಕಲ್ಲ, ಅದಕ್ಕೆ ಮನೋಸ್ಥೈರ್ಯ ಬೇಕಲ್ಲ, ಆ ಮನೋಸ್ಥೈರ್ಯ ಅಂತೂ ಖಂಡಿತ ಸಿಗತ್ತೆ. ಅಂದರೆ ಪೂಜಾ ಫಲ ಯಾವತ್ತೂ ವ್ಯರ್ಥವಾಗೋದಿಲ್ಲ. ಹಾಗಂತ ಅಲ್ಲಿ ಕಾನೂನಿನಲ್ಲಿ ಕೊಟ್ಟಂತಹ ರಿಪೋರ್ಟ್ ಅಂತ ಏನು ಹೇಳ್ತೀವಿ, ಅದು ಅಳಿಸ್ಲಿಕ್ಕೂ ಆಗಲ್ಲ, ಬದಲಾಯಿಸ್ಲಿಕ್ಕೂ ಆಗಲ್ಲ. ಆ ತೀರ್ಪು ತೀರ್ಪುಗಾರರೇ ಮಾಡಬೇಕಾಗತ್ತೆ. ಆದರೆ ಇದನ್ನೆಲ್ಲ ಅನುಭವಿಸುವಾಗ ಆ ಒಂದು ಮನೋಬಲ, ಮನೋಸ್ಥೈರ್ಯ ಅನ್ನೋದು ಬೇಕಾಗತ್ತೆ. ಅಂದರೆ ಒಂದು ಹಿಮ್ಮತ್ ಅಂತೀವಿ, ಮನೋಸ್ಥೈರ್ಯ ಅಂತೀವಿ, ಧೈರ್ಯ ಅಂತೀವಿ. ಆ ಮನೋಬಲ, ಮನಸ್ಥೈರ್ಯ ಈ ಯಾಗದಿಂದ ಸಿಗೋದಂತೂ ಗ್ಯಾರಂಟಿ. ಅದನ್ನು ಫೇಸ್ ಮಾಡಬೇಕಲ್ಲ, ಅಲ್ಲಿ ಇತ್ಕೊಂಡು ಫೇಸ್ ಮಾಡಬೇಕಲ್ಲ. ಇಲ್ಲಾಂದ್ರೆ ಏನಾಗುತ್ತೆ, ಮೇ ಬಿ ಡಿಪ್ರೆಷನ್ಗೆ ಹೋಗೋ ಸಾಧ್ಯತೆ ಇರುತ್ತೆ. ಒಂದು ವ್ಯಕ್ತಿ ತುಂಬ ಅದ್ಧೂರಿಗೆ, ಆಡಂಬರವಾಗಿ, ಅಂದರೆ ಒಂದು ಸ್ವತಂತ್ರವಾಗಿ ಎಲ್ಲ ಕಡೆ ಓಡಾಡಿಕೊಂಡು ಇದ್ದವನು ಸಡನ್ನಾಗಿ ಒಂದು ನಾಲ್ಕು ಗೋಡೆ ಮಧ್ಯದಲ್ಲಿರಬೇಕು. ಅಲ್ಲಿಂದ ಹೊರಗಡೆ ಬಿಟ್ಟರೂ ಕೂಡ ಒಂದು ದೊಡ್ಡ ಕಾಂಪೌಂಡಿನ ಆವರಣದ ಒಳಗೆ ಇನ್ನೊಬ್ಬರ ಅಡಿಯಲ್ಲಿ ಇರಬೇಕು ಅಂದರೆ ಅದು ಅಷ್ಟು ಸುಲಭದ ವಿಚಾರವಲ್ಲ. ಬಹಳ ಅಂದರೆ ಮಾನಸಿಕವಾಗಿ ಖಿನ್ನತೆಗೊಳಗಾಗುವಂತಹ ವಿಚಾರ. ಆ ಖಿನ್ನತೆಗೆ ಒಳಗಾಗದಲೆ ಮನೋಸ್ಥೈರ್ಯದಿಂದ ಅದನ್ನು ಎದುರಿಸುವ ಶಕ್ತಿ ಅಂತೂ ಈ ಹೋಮದಿಂದ ಸಿಕ್ಕೇ ಸಿಗತ್ತೆ ಅವರಿಗೆ, ಅದಂತೂ ಸಿಗತ್ತೆ.
ಡೆವಿಲ್ ಬಗ್ಗೆ ಆಗ್ಲೇ ಹೇಳ್ತಾ ಇದ್ರಿ, ಎಲ್ಲೋ ಒಂದ್ ಕಡೆ ಡೆವಿಲ್ ಟೈಟಲ್ ಅನ್ನೋದ್ರಲ್ಲೇನೆ ಒಂದು ನಾವು ಕನ್ನಡದಲ್ಲಿ ಹೇಳೋದಾದ್ರೆ ದೆವ್ವ ಅಂತ ಹೇಳ್ತೀವಿ, ರಾಕ್ಷಸ ಅಂತ ಹೇಳ್ತೀವಿ.
ಹೌದು, ರಾಕ್ಷಸ
ಸೊ ಆ ಡೆವಿಲ್ ಟೈಟಲ್ ಇಂದಲೇ ಒಂದು ದರ್ಶನ್ ಅವರು ಜೈಲಿಗೆ ಹೋಗೋದಕ್ಕೆ ಕಾರಣ ಆಯ್ತಾ ಅಂತ?
ಅದೂ ಒಂದು ಕಾರಣ. ಅದೂ ಒಂದು. ಇಲ್ಲಿ ಏನಾಯ್ತು ಗೊತ್ತಪ್ಪ, ಒಂದು ಹಳ್ಳ ಇದೆ, ಅದಕ್ಕೆ ಎಲ್ಲ ಕಡೆಯಿಂದ ಬಂದು ನೀರು ತುಂಬ್ಕೊಂತು, ಆವಾಗ ಉಸಿರು ಕಟ್ತು, ಈ ಕತೆ ಆಯಿತು. ಯಾಕಂದರೆ ಆ ಡೆವಿಲ್ ನಾನು ಒಂದೆರಡು ಇದು ನೋಡಿದೆ, ಅದೇ ಟೀಸರ್ ಹಾಕ್ತಾರಲ್ಲ ಸೈಡ್ ರೀಲ್ಗಳು, ಅದು ನೋಡಿದೆ. ಅದರಲ್ಲಿ ಮಾಡುವಂಥ ಲೈಟಿಂಗ್ ಇರಬಹುದು, ಆ ಲೈಟಿಂಗ್ ಜೊತೆ ಹಿಂದ್ಗಡೆ ಎಲ್ಲ ಇದು ಮಾಡಿದಾರಲ್ಲ, ಏನು art work, art direction, art work ಮಾಡಿದಾರಲ್ಲ, ಅದು ಎಲ್ಲವೂ ಕೂಡ ಇವರಿಗೆ ವಿರುದ್ಧವಾಗಿಯೇ ಇದೆ. ಇವಾಗ ಇವ್ರಿಗೇನು ನಡೀತಾ ಇತ್ತು ಜಾತಕದಲ್ಲಿ ಅದರ ವಿರುದ್ಧವಾಗಿಯೇ ಇದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.